Hi guys, welcome back to my YouTube channel Bhagyas vlog. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಆ್ಯಂಡ್ ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆಗೆ ಶೇರ್ ಮಾಡಿ. ಈ ವಿಡಿಯೋ ಯಾವತ್ತು ಪೋಸ್ಟ್ ಮಾಡ್ತೀನಿ ಗೊತ್ತಿಲ್ಲ, ಬಟ್ ಮೊನ್ನೆ ಝುಡಿಯೋಗೆ ಹೋದಾಗ ಏನೆಲ್ಲ ಶಾಪ್ ಮಾಡಿದೆ ಅದನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ತೀನಿ. ಇಷ್ಟು ತಗೊಂಡಿದ್ದೀವಿ. ಇದೆಲ್ಲ ಎಷ್ಟು ದಿನ ಟ್ರಿಪ್ಪಿಗೆ ಹೇಳಿ, ಜಸ್ಟ್ ಒನ್ ಡೇ ಟ್ರಿಪ್ಪಿಗೆ. ಆ್ಯಂಡ್ ತುಂಬ ಚೆನ್ನಾಗಿತ್ತು ಕಲೆಕ್ಷನ್ಸು, ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ನಮಗೆ ಯಾವ್ದು ತಗೊಳ್ಳೋದು ಯಾವ್ದು ಬಿಡೋದು ಅಂತಲೇ ಗೊತ್ತಾಗ್ತಿರ್ಲಿಲ್ಲ. ಅಲ್ಲಿ ನಮಗೆ ಲೈಕ್ ನನಗೆ ಮ್ಯಾಕ್ಸಿ ಡ್ರೆಸ್ ಏನು ಬರುತ್ತೆ ಆ ಥರದ್ರಲ್ಲಿ ಬೇಕಿತ್ತು, ಬಟ್ ಅಲ್ಲಿ ಲಾಂಗ್ ಯಾವುದೂ ಇರಲಿಲ್ಲ. ನೀ ಲೆಂತ್ಗಿಂತ ಸ್ವಲ್ಪ ಜಾಸ್ತಿ ಇರೋದೇ ಇತ್ತು. ಮತ್ತು ಗೊತ್ತಿತ್ತು ನನಗೆ ಬೇರೆ ಎಲ್ಲೂ ಸಿಗಲ್ಲ ಅಂತ, ಅದಕ್ಕೆ ಅಲ್ಲೇ ತೊಗೊಂಡ್ಬಿಟ್ವಿ. ಬಟ್ ತುಂಬಾ ಚೆನ್ನಾಗಿತ್ತು. ಫ್ಲ್ಯಾಟ್ಸ್ ಕೂಡ ತೊಗೊಂಡೆ, ಎಲ್ಲದನ್ನು ತೋರಿಸ್ತೀನಿ ಬನ್ನಿ. ಫಸ್ಟ್ ಒನ್ ಬಂದುಬಿಟ್ಟು ಇದು ನೋಡಿ, ಈ ಥರ ಒಂದು ಟಾಪ್, ಲೆಗಿನ್ಸ್ ಜೊತೆಗೆ ಚೆನ್ನಾಗಾಗತ್ತೆ ಅಂತ. ಇದರ ಪ್ರೈಸ್ ಬಂದುಬಿಟ್ಟು ತೋರಲ್ಲ ಅನಿಸುತ್ತೆ, 599. ಸ್ಮಾಲ್ ಸೈಜಲ್ಲೇ ತೊಗೊಂಡೆ, ಈ ಸ್ಮಾಲೇ ದೊಡ್ಡದಾಗ್ತಾ ಇದೆ. ಆ್ಯಂಡ್ ನಿಹಿತಿಗೆ ಇದು ಇಲ್ಲಿ ತಗೊಂಡಿದ್ದು, ಈ ಟಾಪ್ ಮತ್ತು ಇದು ಈ ಶರ್ಟ್ ಏನಿದೆ ಇದನ್ನು ಟ್ರೆಂಡ್ಸಲ್ಲಿ ತಗೊಂಡಿದ್ದು, ಲೆಮನ್ ಎಲ್ಲೋ. ತುಂಬ ಅಂದರೆ ತುಂಬ ಚೆನ್ನಾಗಿದೆ, ಬಟ್ ಪ್ರೈಸ್ ಕೂಡ ಅಷ್ಟೇ ಚೆನ್ನಾಗಿತ್ತು, 599. ಇಷ್ಟು ಚಿಕ್ಕ ಮಕ್ಕಳದ್ದು ಶರ್ಟ್ಸಿಗೆ ಪ್ರೈಸ್ ನೋಡಿ 599 ಅಂತೆ. ಆ್ಯಂಡ್ ಇವಾಗ ಝುಡಿಯೋದಲ್ಲಿ ಏನೆಲ್ಲ ತಗೊಂತು ಅದನ್ನು ತೋರಿಸ್ತೀನಿ. ಫಸ್ಟ್ ಒನ್ ಬಂದುಬಿಟ್ಟು ನನ್ನ ಫೇವ್ರೇಟ್ ನೋಡಿ, ನಿಮಗೆ ಕೂಡ ತೋರಿಸ್ತೀನಿ. ಮೋಸ್ಟ್ಲಿ ಲೈಟಿಂಗ್ ತುಂಬ ಕೆಟ್ಟದಾಗಿ ಬರ್ತಾ ಇದೆ. ಇದು ಫ್ರಾಕ್ ತೋರಲ್ವಾ, ಈ ಫ್ರಾಕ್ ತುಂಬ ಚೆನ್ನಾಗಿದೆ. ಇದು ಹ್ಯಾಂಡ್ಸ್ ಈ ಥರ ಬರುತ್ತೆ ಆ್ಯಂಡ್ ಬ್ಯಾಕ್ ಹೀಗೆ. ಇಲ್ಲಿ ಸ್ಟ್ರೆಚೇಬಲ್ ಇಲಾಸ್ಟಿಕ್ ಕೊಟ್ಟಿದ್ದಾರೆ. ಆ್ಯಂಡ್ ಫ್ರಂಟ್ ತೋರಿಸ್ತೀನಿ. ಫ್ರಂಟ್ ಈ ಥರ. ಇಲ್ಲಿ ಸಹ ಓಪನ್ ಇದೆ, ಹ್ಯಾಂಡ್ಸ್ ಹಿಂಗೆ. ತುಂಬ ಚೆನ್ನಾಗಿದೆ. ಇದರ ಪ್ರೈಸ್ ಬಂದುಬಿಟ್ಟು 899. ಬಟ್ ಚೆನ್ನಾಗಿದೆ, ಕ್ವಾಲಿಟಿ ಕೂಡ ಅಷ್ಟೇ ಚೆನ್ನಾಗಿದೆ. ಆ್ಯಂಡ್ ಸೈಜ್ ಎಮ್ ಸೈಜ್ ತೊಗೊಂಡೆ. ಆ್ಯಕ್ಚುಲಿ ಒಂದು ಸೈಜ್ ಸ್ಮಾಲ್ ತೊಗೊಳ್ಬೇಕಿತ್ತು, ಇನ್ನೂ ಚೆನ್ನಾಗಿ ಆಗ್ತಿತ್ತು ಫಿಟ್ಟಿಂಗ್. ಅಲ್ಲಿ ನೋಡಲೇ ಇಲ್ಲ, ಒಟ್ಟು ತಗೊಳ್ತಾ ಹೋಗಿದ್ದು. ಚೆನ್ನಾಗಿದೆ. ಆ್ಯಂಡ್ ನೆಕ್ಸ್ಟ್ ಒನ್ ಬಂದುಬಿಟ್ಟು ಇದು ತುಂಬ ಅಂದರೆ ತುಂಬ ಕ್ಯೂಟ್ ಇದೆ. ಇದನ್ನೆಲ್ಲ ನಾನು ನಿಮಗೆ ಸ್ಟೈಲ್ ಮಾಡಿದಾಗ ಗೊತ್ತಾಗತ್ತೆ ಯಾವ ಥರ ತೋರುತ್ತೆ ಅಂತ. ಇವಾಗ ನೋಡುವಾಗ ಅಷ್ಟು ಗೊತ್ತಾಗಲ್ಲ ಅನಿಸುತ್ತೆ. ಇಲ್ಲಿ ನೋಡಿ, ಲಾಂಗ್, ಅದೇ ನೀಕ್ಕಿಂತ ಸ್ವಲ್ಪ ಲಾಂಗ್ ಬರುತ್ತೆ, ಬಟ್ ಫುಲ್ ಲಾಂಗ್ ಕೂಡ ಅಲ್ಲ. ಹ್ಯಾಂಡ್ಸ್ ಈ ಥರ ಬಂದಿದೆ. ಕ್ವಾಲಿಟಿ ತುಂಬ ಚೆನ್ನಾಗಿದೆ. ಆ್ಯಂಡ್ ಇಲ್ಲಿ ನೆಕ್, ಫ್ರಂಟ್ ನೆಕ್ಕಲ್ಲಿ ಈ ಥರ ಟೈಯಿಂಗ್ ಇದೆ. ಬ್ಯಾಕ್ ಸೈಡ್ ಹೀಗೆ. ಇದರ ಪ್ರೈಸ್ ಬಂದುಬಿಟ್ಟು 799, 799 ಇದೆ. ಸೈಜ್ ಬಂದುಬಿಟ್ಟು XS, extra small ತೊಗೊಂಡೆ. ಫಿಟ್ಟಿಂಗ್ ಸರಿ ಇದೆ ಇದು. ಆ್ಯಂಡ್ ನೆಕ್ಸ್ಟ್ ಒನ್ ಬಂದುಬಿಟ್ಟು ಇದು ಪ್ಯಾಂಟ್ ತುಂಬ ಕ್ಯೂಟ್ ಇದೆ. ಇದರದ್ದು ಕೆಳಗಡೆ ಸ್ಲಿಟ್ ಇರೋದ್ರಿಂದ ತೊಗೊಂಡಿದ್ದು ನಾನು. ಇದು ನೋಡಿ, ಈ ಥರ ಲಾಂಗ್ ಪ್ಯಾಂಟು, ಇಲ್ಲಿ ಹೀಗೆ ಸ್ಲಿಟ್ ಇದೆ ಮಿಡಲ್, ಇವನ್ ಈಚೆ ಸೈಡ್ ಕೂಡ. ಕ್ವಾಲಿಟಿ ಟಾಪ್, ತುಂಬ ಚೆನ್ನಾಗಿದೆ ಕ್ವಾಲಿಟಿ. ಬಟ್ ಇದು ಸೈಜೇ ಇರಲಿಲ್ಲ. ಸೊ ನಾನೇನು ಮಾಡಿದೆ, XXL ತಗೊಂಡೆ. 36 ವೇಸ್ಟ್ ಇದು, ಸ್ವಲ್ಪ ಅಲ್ಟ್ರ್ ಮಾಡಬೇಕು. ಆ್ಯಂಡ್ ಇದರ ಪ್ರೈಸ್ ಬಂದುಬಿಟ್ಟು 499, 499. ಆ್ಯಂಡ್ ಒಂದು ಫ್ಲ್ಯಾಟ್ ತೊಗೊಂಡೆ. ಫ್ಲ್ಯಾಟ್ಸ್ ಬೇಕಿತ್ತು, ಡ್ರೆಸ್ ಎಲ್ಲ ಡ್ರೆಸ್ಸಿಗೆ ಮ್ಯಾಚ್ ಆಗೋ ಥರದ್ದೇ ತೊಗೊಳ್ಬೇಕು ಅಂತ ಎಣಿಸ್ಕೊಂಡಿದ್ದೆ. ಸೊ ಇದು ಎಷ್ಟು ಕ್ಯೂಟ್ ಇದೆ ಅಲ್ಲ.
ಇದರ ಪ್ರೈಸ್ ಕಡಿಮೆ ಅನಿಸುತ್ತೆ, 299. ಆ್ಯಂಡ್ ಸೈಜ್ ಬಂದುಬಿಟ್ಟು 39. ನಾನು ತೊಗೊಂಡಿದ್ದು 299. ತುಂಬ ಚೆನ್ನಾಗಿದೆ. ನಾನು ಮನೆಗೆ ಬಂದು ಟ್ರಯಲ್ ಎಲ್ಲ ಮಾಡಿ ಆಯಿತು. ನೀವು ಹಾಕಿದಾಗ ನಾನು ವಿತ್ ಫೋಟೋಸ್ ಎಲ್ಲದನ್ನು ಹಾಕಿರ್ತೀನಿ ನೋಡಿ. ಆ್ಯಂಡ್ ಇದು ನಾನು ಹೋಗಿದ್ದು ಮಣಿಪಾಲಲ್ಲಿ ಝುಡಿಯೋ ಇದೆಯಲ್ಲ ಅಲ್ಲಿ. ಆ್ಯಂಡ್ ಇದು ಒಂದು, ಮತ್ತು ಅತ್ತಿಗೆಗೆ ಇದು ತೊಗೊಂಡು. ಇದು ಝುಡಿಯೋದಲ್ಲಿ ತೊಗೊಂಡಿದ್ದಲ್ಲ, ನಾವಲ್ಲಿ ಸಿಟಿ ಬಸ್ ಸ್ಟ್ಯಾಂಡ್ ಹತ್ರ ಆಚೆ ಒಂದು ಶಾಪ್ ಇತ್ತು. ಎಷ್ಟು ಪ್ರೈಸ್ ಮಾತ್ರ 1095, 1095. ಕಡೆಗೆ ಸ್ವಲ್ಪ ಬಾರ್ಗೇನ್ ಮಾಡಿ 900ಗೆ ಕೊಟ್ಟರು. ಇದು ನೋಡಿ, ತುಂಬ ಚೆನ್ನಾಗಿದೆ. ಇದು ಕೂಡ ಫ್ಲೋರಲ್, ನಮಗೆ ಫ್ಲೋರಲಲ್ಲೇ ಬೇಕಿತ್ತು, ಸೊ ನಾವು ಫ್ಲೋರಲಲ್ಲೇ ತೊಗೊಂಡಿದ್ದು ಜಾಸ್ತಿ. ಹ್ಯಾಂಡ್ಸ್ ಈ ಥರ ಬಂದಿದೆ, ಇಲ್ಲಿ ಹೀಗೆ, ಇಲ್ಲಿ ನೋಡಿ. ಈ ಥರ, ಇದು ಹೀಗೆ, ಬ್ಯಾಕ್ ಸೈಡ್ ಈ ಥರ ಬರುತ್ತೆ. ಚೆನ್ನಾಗಿತ್ತು, ಸ್ಪನ್ ಟೈಪಲ್ಲಿದೆ, ಚೆನ್ನಾಗಿದೆ. ಇದು ಕೇಳಲೇ ಇಲ್ಲ, ಕೊಟ್ಟಿದ್ದಾರೆ ಇಷ್ಟೇ. ನಾನು ಆ್ಯಕ್ಚುಲಿ ಫಸ್ಟ್ ಟೈಮ್ ಝುಡಿಯೋಗೆ ಹೋಗಿದ್ದು, ಬಟ್ ಕಲೆಕ್ಷನ್ಸ್ ಅಷ್ಟೇ ಚೆನ್ನಾಗಿತ್ತು. ಲೈಕ್ ಕ್ಯೂಟ್ ಕ್ಯೂಟ್ ಸ್ಟಫ್ಸ್ ಏನು ಹೇಳ್ತೀವಿ, ಜೀನ್ಸ್ ಆಗಿರ್ಬೋದು, ಕ್ರಾಪ್ ಟಾಪ್ಸ್ ಆಗಿರ್ಬೋದು, ಶಾರ್ಟ್ಸ್ ಆ್ಯಂಡ್ ಡ್ರೆಸ್ಸಸ್ ತುಂಬ ಕ್ಯೂಟ್ ಇತ್ತು. ಡ್ರೆಸ್ಸಸ್ ಒಂದ್ರ ಮೇಲೆ ಒಂದು ಕ್ಯೂಟ್. ಬಟ್ ನನಗೆ ತುಂಬ ಶಾರ್ಟ್ ಡ್ರೆಸ್ ಕೂಡ ಬೇಡ ಅಂತ ನಾನು ಆ್ಯಕ್ಚುಲಿ ಪ್ಲ್ಯಾನ್ ಮಾಡಿ ಹೋಗಿದ್ದೆ. ನಮ್ಮದು ಟ್ರಿಪ್ ಪ್ಲ್ಯಾನ್ ಆಗೋದು ಒಂದು 2 ಡೇಸ್ ಹಿಂದೆಯೇ ಮಿಂತ್ರದಲ್ಲೆಲ್ಲ ಚೆಕ್ ಮಾಡಿದೆ. ಮಿಂತ್ರದಲ್ಲಿ ಚೆಕ್ ಮಾಡಿದರೆ ಬಟ್ ಅದು ಅಷ್ಟು ಬೇಗ ಬರಲ್ಲ. ಆರ್ಡರ್ ಮಾಡಿದರೂ ಕೂಡ ಒನ್ ವೀಕ್ ಆದರೂ ಬೇಕು, ಅಥವಾ 4 ಡೇಸ್ ಆದರೂ ಬೇಕು ಬರಲಿಕ್ಕೆ. ತುಂಬ ಒಂದು ಚೆನ್ನಾಗಿತ್ತು. ನಾನು ಒಂದು ಬ್ಲ್ಯಾಕ್ ಕಲರ್ ಫ್ಲೋರಲ್ ಡ್ರೆಸ್ಸನ್ನು ಕಾರ್ಟಿಗೆ ಹಾಕಿ ಎಲ್ಲ ನೋಡಿದೆ, ಬಟ್ ಅದು ಡೆಲಿವರಿ ತುಂಬ 22nd ಏನೋ ಇತ್ತು. ಅಷ್ಟರೊಳಗೆ ನಾವು ಹೋಗಿ ಬಂದಿರ್ತೀವಿ. ಸೊ ಮತ್ತೇನು ಮಾಡೋದು ಅಂತ ಆಪ್ಷನ್ ಇಲ್ಲ ಅಂತ ಝುಡಿಯೋಗೆ ಹೋಗಿ ಇದಿಷ್ಟನ್ನು ತೊಗೊಂಡು ಬಂತು. ಆ್ಯಂಡ್ ಅಲ್ಲಿ ನಿಮಗೆ ಟ್ರಯಲ್ ಮಾಡಲಿಕ್ಕೆ ಏನು ಹೇಳ್ತೀವಿ, ಲಿಪ್ಸ್ಟಿಕ್ಸ್ ಆಗಿರ್ಬೋದು, ನೇಲ್ ಪೇಂಟ್ಸ್ ಆಗಿರ್ಬೋದು, ಇದನ್ನೆಲ್ಲ ಇಟ್ಟಿರ್ತೀವಿ. ನಾ ಹೋದಾಗಂತೂ ಎಲ್ಲ ಗರ್ಲ್ಸ್ ಅದೇ ಸೆಕ್ಷನಲ್ಲಿ, ಟ್ರಯಲ್ ಸೆಕ್ಷನಲ್ಲಿ ನೇಲ್ ಪೇಂಟ್ಸನ್ನು ಕೈಗೆ ಫುಲ್ ಹಾಕೊಳ್ಳೋದು, <laughs> ಲಿಪ್ಸ್ಟಿಕ್ಸನ್ನು ಟ್ರೈ ಮಾಡೋದು, ಇದೇ ಮಾಡ್ತಾಯಿದ್ರು. ನಾನು ಕೂಡ ಒಂದು ಟ್ರೈ ಮಾಡಿದೆ. ಅದು ಟ್ರಾನ್ಸ್ಪರೆಂಟ್, ನಾನು ಲಾಸ್ಟ್ ವಿಡಿಯೋದಲ್ಲಿ ಹಾಕಿದ್ದೆ ಟ್ರಾನ್ಸ್ಪರೆಂಟ್ ಇದು ಒಂದು ವೈಟ್ ಏನು ಹೇಳ್ತೀರಿ ಅದನ್ನು ಜಸ್ಟ್.
ಆ್ಯಂಡ್ ಅಲ್ಲಿ ಬಾಯ್ಸ್ ಸೆಕ್ಷನ್ ಕೂಡ ಇದೆ ಮೇಲ್ಗಡೆ ಫ್ಲೋರಲ್ಲಿ. ಟ್ರೆಂಡ್ಸನ್ನು ಝುಡಿಯೋ ಜೊತೆ ಕಂಪೇರ್ ಮಾಡಿದರೆ ಝುಡಿಯೋನೇ ಬೆಟರ್ ಅಂತ ಅನಿಸ್ತು. Because ಪ್ರೈಸಲ್ಲಿ ಆಗಲಿ ಕ್ವಾಲಿಟಿಯಲ್ಲಿ ಆಗಲಿ, ಝುಡಿಯೋದಲ್ಲಿ ಕ್ವಾಲಿಟಿ ಹೇಗಿದೆ ಅದಕ್ಕೆ ತಕ್ಕಂಗೆ ಪ್ರೈಸ್ ಕೂಡ ಇತ್ತು. ಬಟ್ ಇಲ್ಲಿ ಟ್ರೆಂಡ್ಸಲ್ಲಿ ಏನಾಗುತ್ತೆ, ನಾವೇನು ಇಲ್ಲಿ MRP ರೇಟನ್ನು ನೋಡ್ತೀವಿ, ನಾನು ತೋರಿಸಿದ ಹಾಗೆ 599, 699 ಇದ್ದು, ಅದು ನಮಗೆ ಸೇಮ್ ಪ್ರಾಡಕ್ಟು ಇದು ಅಜಿಯೋ ಅಪ್ಲಿಕೇಶನಲ್ಲಿ ನೋಡಿದಾಗ ಏನು ತುಂಬ ಕಡಿಮೆ ರೇಟಿಗೆ ಇರುತ್ತೆ. ಆ್ಯಕ್ಚುಲಿ ಇಲ್ಲಿ ನೋಡೋಕ್ಕೂ ಅಲ್ಲಿ ತುಂಬಾ ಕಡಿಮೆ ಇರುತ್ತೆ ಪ್ರೈಸ್. ಸೊ ನನ್ನ ಪ್ರಕಾರ ಅದು ನಿಹಿತದ ಶರ್ಟಿಗೆ 599 ವರ್ತೆ ಅಲ್ಲ. Comparatively Zudio is better than Trends ಅಂತ ಅನಿಸ್ತು. ಏನು ಮಾಡಲಿಕ್ಕಿಲ್ಲ, ನಾವು ಅರ್ಜೆಂಟಲ್ಲಿ ಹೋದಾಗ ತಗೊಳ್ಳೇಬೇಕಾಯಿತು. ತುಂಬ ಜನಕ್ಕೆ ಅದು ಗ್ರೀನ್ ಫ್ಲೋರಲ್ ಡ್ರೆಸ್ ಆಗಿರ್ಬೋದು ನಾನು ಹಾಕಿದ್ದು, ಆ್ಯಂಡ್ ವೈಟ್ ಫ್ಲೋರಲ್ ಡ್ರೆಸ್ ಏನಿದೆ ಅದು ತುಂಬ ಜನಕ್ಕೆ ಇಷ್ಟ ಆಗಿದೆ. ತುಂಬ ಜನ ನನಗೆ ಟೆಕ್ಸ್ಟ್ ಮಾಡಿ ಲಿಂಕ್ ಕಳಿಸಿ ಅಂತ ಹೇಳ್ತಿದ್ರು. ಬಟ್ ಸಾರಿ, ಅದು ಝುಡಿಯೋದಲ್ಲಿ ತಗೊಂಡಿದ್ದು. ಆ್ಯಂಡ್ ನಾನು ಕೇಳ್ಪಟ್ಟೆ ಝುಡಿಯೋದಲ್ಲಿ ಕಲೆಕ್ಷನ್ಸ್ ರಿಪೀಟ್ ಆಗಲ್ಲ ಅಂತ. ಅಂದರೆ ಒಂದು 15-20 ಡೇಸಿಗೆ ಅವರು ಕಲೆಕ್ಷನ್ಸನ್ನು ಚೇಂಜ್ ಮಾಡ್ತಾರಂತೆ. ಗೊತ್ತಿಲ್ಲ, ಬಟ್ ಅದಕ್ಕಿಂತ ಕ್ಯೂಟ್ ನಿಮಗೆ ಕೂಡ ಸಿಗ್ಬೋದು. ಇಷ್ಟು ಹೇಳಬೇಕಿತ್ತು. ಹೀಗಿತ್ತು ನನ್ನ ಫಸ್ಟ್ ಎಕ್ಸ್ಪೀರಿಯನ್ಸ್ ಝುಡಿಯೋದಲ್ಲಿ, ಚೆನ್ನಾಗಿತ್ತು. ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ. ಆ್ಯಂಡ್ ಇಲ್ಲಿಗೆ ಈ ವಿಡಿಯೋನ ನಾನು ಎಂಡ್ ಮಾಡ್ತೀನಿ. See you guys in the next vlog. Bye bye.